ನಮಸ್ಕಾರ ಎಲ್ರಿಗೂ. ತುಂಬಾ ಜನ ಕಾಯ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ಎರಡನೇ ವಾರದಲ್ಲೇನೆ ಬರತ್ತೆ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇನೆ ನ್ಯೂಸ್ ನಲ್ಲೂ ಕೂಡ ಹೇಳಿಕೆನೆ ಕೊಟ್ಟಿದ್ರು. ಅಷ್ಟೇ ಅಲ್ಲದೆ ಅವರು ಅಲ್ಲಿ ಮತ್ತೊಂದು ವಿಷಯವನ್ನ ಕೂಡ ಹೇಳಿದ್ರು. ಅದೇನಪ್ಪಾ ಅಂತ ಹೇಳಿದ್ರೆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸೊ ಇದರ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದೇನಪ್ಪಾ ಅಂತ ಹೇಳಿದ್ರೆ ಈ ಒಂದು ಇಲಾಖೆಗೆ ಹಣಕಾಸು ಇಲಾಖೆಯಿಂದ ಈಗಾಗಲೇ ಹಣ ಕೂಡ ರಿಲೀಸ್ ಆಗಿದೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿದ್ರು. ಅದು ಕೂಡ ಬರೋಬ್ಬರಿ ಎರಡೂವರೆ ಸಾವಿರ ಕೋಟಿ ರೂಪಾಯಿಗಳು. ಸೊ ಇಷ್ಟು ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈಗಾಗಲೇ ಬಂದಿದೆ ಅನ್ನೋದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇನೆ ಹೇಳಿದ್ರು. ಅಷ್ಟೇ ಅಲ್ಲದೆ ಏಪ್ರಿಲ್ ಎರಡನೇ ವಾರದಲ್ಲಿ, ಸೊ ಏಪ್ರಿಲ್ ಎರಡನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣವನ್ನ ನಾವು ಬಿಡುಗಡೆ ಮಾಡ್ತಾ ಇದೀವಿ ಅನ್ನೋದನ್ನ ಹೇಳಿದ್ರು. ಆದ್ರೆ ಏಪ್ರಿಲ್ ಇಪ್ಪತ್ತ್ ಮೂರು ಇವತ್ತು, ಸೊ ಏಪ್ರಿಲ್ ಇಪ್ಪತ್ತ್ ಮೂರು ಇವತ್ತಾಗಿದ್ರು ಕೂಡ ಇನ್ನೂ ತನಕ gruhalakshmi yojana ಹಣ ತುಂಬಾ ಜನರಿಗೆ ಬಂದೇ ಇಲ್ಲ. ಆದ್ರೆ ಇವಾಗ ಒಂದು ವೆರಿ ಗುಡ್ ನ್ಯೂಸ್ ಇರುವಂತದ್ದು ಅದೇನಪ್ಪಾ ಅಂತ ಹೇಳಿದ್ರೆ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಈ ಹತ್ತೊಂಬತ್ತನೇ ಕಂತಿನ ಹಣ ಏನಿತ್ತು, ಸೊ ಈ ಒಂದು ಹಣಕ್ಕೆ ಸಂಬಂಧಪಟ್ಟ ಹಾಗೆ ಗುಡ್ ನ್ಯೂಸ್ ಇದಾಗಿದೆ. ಏಪ್ರಿಲ್ ಇಪ್ಪತ್ತೊಂದರಿಂದ ಶುರು ಮಾಡಿದ್ದಾರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣವನ್ನ ಒಬ್ಬೊಬ್ರಿಗೆ ಕೊಡೋದಕ್ಕೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ಐದರಿಂದ ಹತ್ತು ಸಾವಿರ ಜನರಿಗೆ ಮೊದಲು ಹಣವನ್ನ ಕೊಡಲಾಗಿದೆ. ಬಟ್ ತುಂಬಾ ಜನ ಹೇಳ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ ಒಂದು ಪರ್ಸೆಂಟ್ ಜನರಿಗೆ, ಅಂದ್ರೆ ಇವಾಗ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಗೃಹಲಕ್ಷ್ಮಿ ಮಹಿಳೆಯರಿದ್ದಾರೆ. ಅಂದ್ರೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿರುವಂತಹ ಮಹಿಳೆಯರಿದ್ದಾರೆ. ಅವರೆಲ್ಲರೂ ಕೂಡ ಎಲಿಜಿಬಲ್ ಕೂಡ ಇದ್ದಾರೆ. ಸೊ ಇವರೆಲ್ರಿಗೂ ಕೂಡ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ರು. ಸೊ ಈ ತಿಂಗಳ ಹಣ ಎರಡು ತಿಂಗಳು ಬಿಟ್ಟು ಬಂದಿದ್ದು ಕೂಡ ಇದೆ ಕೆಲವರಿಗೆ. ಸೊ ಅದೇ ರೀತಿಯಾಗಿ ಆಗ್ತಾ ಇದೆ ಕೆಲವರಿಗೆ ಅಂತಲ್ಲ, ಅದೇ ತಿಂಗಳ ಹಣ ಅದೇ ತಿಂಗಳು ಬಂದಿದ್ದು ತುಂಬಾನೇ ರೇರ್, ಸ್ವಲ್ಪ ಗ್ಯಾಪ್ ಇರುವಂತದ್ದು. ಸೊ ಆದ್ರೂ ಕೂಡ ಹಣ ಬರ್ತಾ ಇದೆ ಅಂತ ಹೇಳಿ ಸಖತ್ ಖುಷಿನಲ್ಲೇನೆ ಇದ್ರು. ಬಟ್ ಈ ತಿಂಗಳು ಏನಿದೆ ಹಣ ಬಂದೇ ಇಲ್ಲ ತುಂಬಾ ಜನರಿಗೆ. ಸೊ ಹೀಗಾಗಿನೇ ಅವರೆಲ್ಲರೂ ಕೂಡ ಡಿಸಪಾಯಿಂಟ್ ಆಗಿದ್ರು. ಈ ನಡುವೆನೆ ನಾನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ತುಂಬಾ ಜನ ಒಂದು ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ ಈ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇರುವಂತಹ ಮಹಿಳೆಯರೇನಿದ್ದಾರೆ, ಸೊ ಇವರಲ್ಲಿ ಒಂದು ಪರ್ಸೆಂಟ್ ಜನರಿಗೆ ಈಗಾಗಲೇ ಹಣ ಬಂದಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಬಟ್ ನಿಜವಾದ ವಿಷಯ ಇದು ಅಲ್ವೇ ಅಲ್ಲ. ಯಾಕಂತ ಹೇಳಿದ್ರೆ ಒಂದು ಪರ್ಸೆಂಟ್ ಜನ, ಅದು ಕೂಡ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷದಲ್ಲಿ ಅಂತ ಹೇಳಿದ್ರೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ ಅರೌಂಡ್ ಒಂದು ಲಕ್ಷಕ್ಕಿಂತ ಜಾಸ್ತಿನೇ ಆಗುತ್ತೆ, ಒಂದ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ ಏನೋ ಆಗುತ್ತೆ. ನೀವು ಬೇಕಿದ್ರೆ ಕ್ಯಾಲ್ಕುಲೇಟ್ ಮಾಡಬಹುದು, ಇಲ್ಲೇನೆ ಇದೆ. ಸೊ ಒನ್ ಪರ್ಸೆಂಟ್ ಅಂತ ನೀವು ಕನ್ಸಿಡರ್ ಮಾಡೋದಾದ್ರೆ ಎಷ್ಟಕ್ಕೆ, ಒಂದು ಕೋಟಿಗೆ. ಸೊ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಒಂದ್ ಲಕ್ಷ, ಹತ್ತು ಲಕ್ಷ, ಒಂದು ಕೋಟಿ. ಸೊ ಒಂದು ಕೋಟಿ ಅಂತ ಹೇಳಿದ್ರೆ ಒಂದು ಲಕ್ಷ ಆಗುತ್ತೆ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಅಂತ ಹೇಳಿದ್ರೆ ಎಷ್ಟಾಗುತ್ತೆ? ಸೊ ಅದನ್ನ ನೋಡೋದಾದ್ರೆ ಇಷ್ಟ ಆಗುತ್ತೆ. ನೋಡ್ತಾ ಇರಬಹುದು, ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ. ಸೊ ಇಷ್ಟು ಜನರಿಗೆ ಹಣ ಬಂದೇ ಇಲ್ಲ. ಬಂದಿರೋದು ಐದರಿಂದ ಹತ್ತು ಸಾವಿರ ಮಹಿಳೆಯರಿಗೆ ಮಾತ್ರ. ಅದು ಕೂಡ ಅವರು ಚೆಕ್ ಮಾಡೋದಕ್ಕೆ ಅಮೌಂಟ್ ಅನ್ನ ಹಾಕಿರೋದು. ಸೊ ಹೀಗಾಗಿ ಒಂದು ಪರ್ಸೆಂಟ್ ಅಲ್ಲ, ಅದು ಪಾಯಿಂಟ್ ಒನ್ ಪರ್ಸೆಂಟ್ ಜನರಿಗೆ ಮಾತ್ರನೇ ಹಣ ಬಂದಿದೆ ಅಂತ ನೀವು ಕ್ಲಿಯರ್ ಆಗಿ ಇದರಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಬಟ್ ತುಂಬಾ ಜನ ಹೇಳ್ತಾ ಇರೋದು ಒನ್ ಪರ್ಸೆಂಟ್ ಜನರಿಗೆ ಬಂದಿದೆ ಅಂತ ಹೇಳಿ. ಒನ್ ಪರ್ಸೆಂಟ್ ಮಹಿಳೆಯರಿಗೆ ಈಗಾಗಲೇ gruhalakshmi yojana ಹಣ ಬಂದಿಲ್ಲ. ಕೆಲವೇ ಕೆಲವು ಜನರಿಗೆ ಐದರಿಂದ ಹತ್ತು ಸಾವಿರ ಜನರಿಗೆ ಏಪ್ರಿಲ್ ಇಪ್ಪತ್ತೊಂದರಿಂದ ಹಣ ಬರೋದಕ್ಕೆ ಶುರುವಾಗಿದೆ. ಹಾಗೇನೆ ಕೆಲವರಿಗೆ ಹಣ ಬರ್ತಾ ಇರೋದು ಯಾವ ಹಣ ಅಂತ ಹೇಳಿದ್ರೆ ಹದಿನೆಂಟನೇ ಕಂತಿನ ಹಣ ಆಗಿದೆ ಅದು. ಅವರು ಅದನ್ನೇ ಹತ್ತೊಂಬತ್ತನೇ ಕಂತಿನ ಹಣ ಅಂತ ಅಂದ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ಬಟ್ ಕೆಲವರಿಗೆ ಹದಿನೆಂಟನೇ ಕಂತಿನ ಹಣ ಕೂಡ ಬಂದಿರ್ಲಿಲ್ಲ. ಸೊ ಈ ಒಂದು ಹದಿನೆಂಟನೇ ಕಂತಿನ ಹಣವನ್ನ ಅವರಿಗೆ ಇವಾಗ ಏಪ್ರಿಲ್ ತಿಂಗಳಲ್ಲಿ ಹಾಕ್ತಾ ಇದ್ದಾರೆ. ಹಾಗೇನೆ ಹತ್ತೊಂಬತ್ತನೇ ಕಂತಿನ ಹಣ ಏನಿದೆ ಅದು ಅವರಿಗೆ ಏಪ್ರಿಲ್ ತಿಂಗಳಲ್ಲೇನೆ ಬರತ್ತೆ ಅಂತ ಹೇಳಿ ತುಂಬಾ ಜನ ವಿಡಿಯೋಸ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರಬಹುದು. ನೀವು ಕೂಡ ಸಾಕಷ್ಟು ತಮ್ನೆಲ್ಸ್ ಅನ್ನ ನೋಡಿರಬಹುದು. ಎರಡು ಸಾವಿರ ಪ್ಲಸ್ ಎರಡು ಸಾವಿರ is equal to ನಾಲ್ಕು ಸಾವಿರ ಅಂತ ಹೇಳಿ ತಮ್ನೆಲ್ ಅನ್ನ ಹಾಕಿದ್ದೆ ಹಾಕಿದ್ದು ನಾಲ್ಕು ಸಾವಿರ ಒಟ್ಟಿಗೆನೆ ಕೊಡ್ತಾರೆ ಅಂತ ಹೇಳಿ ತುಂಬಾ ಜನ ಹೇಳಿದ್ದೆ ಹೇಳಿದ್ದು. ಬಟ್ ಆ ರೀತಿಯಾಗಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಒಟ್ಟಿಗೆ ಹಣವನ್ನ ಯಾವತ್ತೂ ಕೂಡ ಹಾಕೋದಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೂ ಕೂಡ ಸ್ವಲ್ಪ ಟೈಮ್ ಸಿಗುತ್ತೆ. ಒಂದೇ ಸಲ ಹಣ ಹಾಕ್ಬಿಟ್ರೆ ನೆಕ್ಸ್ಟ್ ಕಂತಿನ ಹಣಕ್ಕಾಗಿ ಮತ್ತೆ ಜನ ವೇಟ್ ಮಾಡ್ತಾರೆ. ಸೊ ಹೀಗಾಗಿ ಇವಾಗ ಏಪ್ರಿಲ್ ಅಲ್ಲಿ ಒಂದು ಕಂತಿನ ಹಣವನ್ನ ಹಾಕಿ ಒಂದು ತಿಂಗಳ ಗ್ಯಾಪ್ ಕೊಟ್ಟು ಅಲ್ಲಿ ತನಕ ಸ್ವಲ್ಪ ಸಮಾಧಾನವಾಗಿರ್ತಾರ, ಹೇಗೋ ಈ ತಿಂಗಳ ಹಣ ಬಂದಿದೆ ಅಂತ ಹೇಳಿ. ಸೊ ಒಂದ್ ತಿಂಗಳಂತೂ ವೇಟ್ ಮಾಡೋ ಕೆಪಾಸಿಟಿ ಅಂತೂ ಇದ್ದೇ ಇರತ್ತೆ. ಸೊ ಹೀಗಾಗಿ ಒಂದ್ ತಿಂಗಳ ಬಿಟ್ಟು ಹತ್ತೊಂಬತ್ತನೇ ಕಂತಿನ ಹಣ ಹಾಕಿದ್ರೆ ಓಕೆ, ರೆಗ್ಯುಲರ್ ಆಗಿ ಹಣ ಬರ್ತಾ ಇದೆ ಅಂತ ಹೇಳಿ ಅವರು ಕೂಡ ಸುಮ್ಮನೆ ಇರ್ತಾರೆ. ಅದೇ ಇವಾಗ ಏಪ್ರಿಲ್ ಅಲ್ಲೇನೆ ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡೂ ಕಂತಿನ ಹಣವನ್ನ ಹಾಕ್ಬಿಟ್ರೆ ಇಪ್ಪತ್ತನೇ ಕಂತಿನ ಹಣ ಮೇ ಇವಾಗ ಮೇ ಆದ್ರೂ ಕೂಡ ಬಂದಿಲ್ವಲ್ಲ ಅಂತ ಹೇಳಿ ಅವರು ವೇಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಹೀಗಾಗಿ ಈ ಒಂದು ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡೋದಕ್ಕೋಸ್ಕರ, ಸೊ ಈ ಒಂದು ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡೋದಕ್ಕಾಗಿ ಅಂತ ಹೇಳಿದ್ರೆ ಇವಾಗ ಹದಿನೆಂಟನೇ ಕಂತಿನ ಹಣ ಏಪ್ರಿಲ್ ಅಲ್ಲಿ ಹಾಕಿದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಮೇನಲ್ಲಿ ಹಾಕಿದ್ರೆ ಇಪ್ಪತ್ತನೇ ಕಂತಿನ ಹಣ ಜೂನ್ ಎಂಡಿಗೆ ಹಾಕಿದ್ರು ಕೂಡ ನಡೆಯುತ್ತೆ. ಸೊ ಈ ರೀತಿಯಾಗಿ ಒಂದು ತಿಂಗಳು ಎಕ್ಸ್ಟ್ರಾ ಟೈಮ್ ಸಿಕ್ಕಿದಾಗ ಆಯ್ತಲ್ವಾ ಇಲ್ಲಿ. ಅದರಿಂದಾಗಿನೇ ಒಟ್ಟಿಗೆ ಹಣವನ್ನ ಹಾಕದೇನೆ ಅವರು ಒಂದೊಂದೇ ಕಂತಿನ ಹಣವನ್ನ ಹಾಕ್ತಾ ಬರ್ತಾರೆ. ಸೊ ಏಪ್ರಿಲ್ ಇಪ್ಪತ್ತ್ ಮೂರು ಈಗಾಗಲೇ ಇವತ್ತು ಇಪ್ಪತ್ತ್ ಮೂರು, ಕೆಲವು ಇನ್ನೂ ಕೂಡ ಒಂದು ಪರ್ಸೆಂಟ್ ಜನರಿಗೂ ಕೂಡ ಹಣ ಬಂದಿಲ್ಲ. ನಿಧಾನಕ್ಕೆ ಒಬ್ಬೊಬ್ಬರಿಗೆ ಹಣ ಬರೋದಕ್ಕೆ ಶುರುವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದರ ಬಗ್ಗೆ ಯಾವುದೇ ರೀತಿಯಾಗಿ ಅಫಿಷಿಯಲ್ ಮಾಹಿತಿ ಅಂತೂ ಇಲ್ಲ. ಐದರಿಂದ ಹತ್ತು ಸಾವಿರ ಮಹಿಳೆಯರಿಗೆ ಮಾತ್ರನೇ ಹಣ ಹೋಗಿದೆ. ಉಳಿದಿರುವಂತಹ ಎಲ್ಲಾ ಜನರಿಗೆ ಹಣ ಹೋಗೋದಕ್ಕೆ ತುಂಬಾನೇ ಟೈಮ್ ಬೇಕೇ ಬೇಕು. ಮಿನಿಮಮ್ ಅಂತ ಹೇಳಿದ್ರು ಈ ಏಪ್ರಿಲ್ ಮುಕ್ತಾಯ ಆಗೋದ್ರ ಒಳಗೆ ಆಲ್ಮೋಸ್ಟ್ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಅಥವಾ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು ಏಯ್ಟಿ ಪರ್ಸೆಂಟ್ ಜನರಿಗೆ ಹಣ ಬರಬಹುದು. ಸೊ ಹೀಗಾಗಿ ಏಪ್ರಿಲ್ ಮೂವತ್ತರ ತನಕ ನೀವು ಮಿನಿಮಮ್ ವೇಟ್ ಮಾಡಲೇಬೇಕು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರಬೇಕು ಅಂತ ಹೇಳಿದ್ರೆ. ಅದೇನೇ ಈ ನಡುವೆ ನಿಮ್ಗೆ ಹದಿನೆಂಟನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳಿದ್ರೆ ಆ ಒಂದು ಹಣ ಬೇಕಿದ್ರೆ ಸ್ವಲ್ಪ ಬೇಗ ಬರುತ್ತೆ. ಈ ಒಂದು ಏಪ್ರಿಲ್ ಇಪ್ಪತ್ತೆಂಟು ಅಥವಾ ಇಪ್ಪತ್ತಾರು ಈ ರೇಂಜ್ ಅಲ್ಲಿ ಬರುವಂತಹ ಸಾಧ್ಯತೆ ಇದೆ.
ಅದಕ್ಕೂ ಮೊದಲೇ ಬರೋದು ಆಲ್ಮೋಸ್ಟ್ ಡೌಟ್. ತುಂಬಾ ಜನರಿಗೆ ಬರಬಹುದು, ಬಟ್ ಎಲ್ರಿಗೂ ಕೂಡ ಬರೋದಕ್ಕೆ ಸ್ವಲ್ಪ ಟೈಮ್ ಬೇಕೇ ಬೇಕು. ಹಾಗೇನೆ ಈ ಒಂದು ಕಂತಿನ ಹಣ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಏನಿದೆ, ಸೊ ಅದು ಮಿನಿಮಮ್ ಅಂತ ಹೇಳಿದ್ರು ಏಪ್ರಿಲ್ ಮೂವತ್ತಕ್ಕೆ ಒಂದ್ ಸ್ವಲ್ಪ ಜನರಿಗೆ ಬರುತ್ತೆ. ಹಾಗೇನೆ ಮೇ ಮೊದಲನೇ ವಾರ ಅಥವಾ ಮೇ ಎರಡನೇ ವಾರದ ತನಕ ಕೂಡ ಎಕ್ಸ್ಟೆಂಡ್ ಆಗುವಂತಹ ಚಾನ್ಸಸ್ ಇದೆ. ಸೊ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಪ್ರಕಾರ, ಹಾಗೇನೆ ನೀವು ಬೇಕಿದ್ರೆ ವೇಟ್ ಮಾಡ್ಬೇಕಿದ್ರೆ ನೋಡಿ, ಮೇ ಹತ್ತರ ಈ ಕಡೆ ಅಂದ್ರೆ ಮೇ ಹತ್ತರ ಒಳಗಾಗಿ gruhalakshmi yojanaಯ ಹತ್ತೊಂಬತ್ತನೇ ಕಂತಿನ ಹಣ ಏನಿದೆ ಅದು ಎಲ್ಲಾ ಮಹಿಳೆಯರಿಗೂ ಕೂಡ ಬರೋದಕ್ಕೆ ನನ್ನ ಪ್ರಕಾರ ಅಂತೂ ಸಾಧ್ಯ ಇಲ್ವೇ ಇಲ್ಲ. ಬೇಕಿದ್ರೆ ನೀವು ವೇಟ್ ಮಾಡಿ ನೋಡಬಹುದು. ಈ ವಿಡಿಯೋ ಮಾಡಿರೋದು ಏಪ್ರಿಲ್ ಇಪ್ಪತ್ತ್ ಮೂರಕ್ಕೆ, ನೀವು ಬೇಕಿದ್ರೆ ವೇಟ್ ಮಾಡಿ ನೋಡಿ, ಟೈಮ್ ತಗೊಂಡೇ ತಗೊಳುತ್ತೆ. ಮೇ ಹತ್ತರ ತನಕ ಎಲ್ರಿಗೂ ಕೂಡ ಹಣ ರೀಚ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಒಂದು ಪರ್ಸನಲ್ ಒಪಿನಿಯನ್. ಯಾಕೆಂತ ಹೇಳಿದ್ರೆ ಹಣವನ್ನ ಹಾಕೋದಕ್ಕೆ ಸಮಸ್ಯೆ ಆಗೇ ಆಗತ್ತೆ. ಒಟ್ಟಿಗೆನೆ ಎಲ್ಲಾ ಖಾತೆಗಳಿಗೂ ಕೂಡ ಹಣವನ್ನ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ನೀವೇನೆ ಸಿಂಪಲ್ ಆಗಿ ಯೋಚನೆ ಮಾಡಿ ನೋಡಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏಪ್ರಿಲ್ ಎರಡನೇ ವಾರದಲ್ಲಿ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ರು. ಅದರಲ್ಲೂ ಕೂಡ ಹಣಕಾಸು ಇಲಾಖೆಯವರು ಈಗಾಗಲೇ ಹಣವನ್ನ ತಮ್ಮ ಇಲಾಖೆಗೆ ಕೊಟ್ಟಿದ್ದಾರೆ ಹಣವನ್ನ ಅನ್ನೋದನ್ನ ಕೂಡ ಹೇಳಿದ್ರು. ಹಣವನ್ನ ಕೊಟ್ಟಾದ ಮೇಲೂ ಕೂಡ ಇನ್ನೂ ತನಕ ಎಲ್ರಿಗೂ ಕೂಡ ಹಣ ಡಿಸ್ಟ್ರಿಬ್ಯೂಟ್ ಆಗಿಲ್ಲ ಅಂತ ಹೇಳಿದ್ರೆ ಎಷ್ಟೊಂದು ಟೈಮ್ ತಗೊಂಡಿದ್ದಾರೆ ಅನ್ನೋದು ಇಲ್ಲೇನೆ ನಿಮ್ಗೆ ಈಸಿಯಾಗಿನೇ ಗೊತ್ತಾಗ್ತಾ ಇದೆ. ಸೊ ಇಷ್ಟು ಟೈಮ್ ತಗೊಂಡಿರೋದ್ರಿಂದ ಇವಾಗ ಅದನ್ನ ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಮತ್ತು ಕೂಡ ಜಾಸ್ತಿ ಟೈಮ್ ತಗೊಳ್ಳೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಸೊ ಟೈಮ್ ತಗೊಂಡೇ ತಗೊಳುತ್ತೆ ಇಂತಹ ಪ್ರೊಸೀಜರ್ಗಳಲ್ಲಿ. ಗೌರ್ಮೆಂಟ್ ಕಡೆಯಿಂದ ಹಣ ಬರುವಾಗ ಎಷ್ಟೋ ಸಾರಿ ಸ್ವಲ್ಪ ಲೇಟ್ ಆಗಿರೋದನ್ನ ನೀವು ಕೂಡ ಅಬ್ಸರ್ವ್ ಮಾಡಿರಬಹುದು. ಈ ಹಿಂದೆ ನಿಮಗೆ ಕೂಡ ಗೊತ್ತಿರಬಹುದು, ಗೃಹಲಕ್ಷ್ಮಿ ಯೋಜನೆಯ ಇವಾಗ ಫಾರ್ ಎಕ್ಸಾಂಪಲ್ ಜನವರಿ ತಿಂಗಳ ಹಣ ಅಂತ ತಿಳ್ಕೊಳ್ಳಿ. ಜನವರಿ ತಿಂಗಳ ಹಣ ಜನವರಿನಲ್ಲೇನೆ ಬಂದಿರೋದು ಇದೆಯಾ? ಆಲ್ಮೋಸ್ಟ್ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿದೀನಿ. ಜನವರಿ ತಿಂಗಳ ಹಣ ಏನಿದೆ ಅದು ಕೆಲವರಿಗೆ ಏಪ್ರಿಲ್ ಅಲ್ಲಿ ಬಂದಿದೆ, ಇನ್ನು ಕೆಲವರಿಗೆ ಮೇನಲ್ಲಿ ಬಂದಿದೆ. ಸೊ ಈ ರೀತಿಯಾಗಿ ಈ ಹಿಂದಿನ ವರ್ಷದ ಬಗ್ಗೆ ನಾ ಮಾತಾಡ್ತಾ ಇರೋದು. ಸೊ ಈ ರೀತಿಯಾಗಿ ಲೇಟ್ ಆಗಿ ಬಂದಿರೋದ್ರಿಂದ ಅದ್ರಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು, ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಸೊ ನೀವು ವೇಟ್ ಮಾಡ್ಲೇಬೇಕು. ಅದೇ ರೀತಿಯಾಗಿ ಇವಾಗ ಹತ್ತೊಂಬತ್ತನೇ ಕಂತಿನ ಹಣಕ್ಕೂ ಕೂಡ ನೀವು ಮೇ ಹತ್ತು ಸೊ ಈ ಡೇಟ್ ತನಕ ವೇಟ್ ಮಾಡ್ಲೇಬೇಕಾಗತ್ತೆ. ಈಗಾಗಲೇ ಶುರುವಾಗಿದೆ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಹಣ ಬರೋದಕ್ಕೆ ಶುರುವಾಗಿರುವಂತದ್ದು. ನಿಧಾನಕ್ಕೆ ಒಂದೊಂದೇ ಜಿಲ್ಲೆಗೆ ಅವರಿಗೆ ಹಣ ಬರೋದಕ್ಕೆ ಶುರು ಆಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಹತ್ತು ಜಿಲ್ಲೆಯವರಿಗೆ ಹಣ ಬಂದಿದೆ ಅಂತ ಹೇಳಿದ್ರೆ ಹತ್ತು ಜಿಲ್ಲೆಯಲ್ಲಿರುವಂತಹ ಎಲ್ರಿಗೂ ಕೂಡ ಹಣ ಬಂದಿರೋದಿಲ್ಲ. ಒಂದು ಜಿಲ್ಲೆಯಲ್ಲಿ ಒಂದು ಒಂದ್ ಸಾವಿರ ಜನರಿಗೆ ಹಣ ಬಂದಿರಬಹುದು, ಇನ್ನೊಂದು ಜಿಲ್ಲೆಯಲ್ಲಿ ಒಂದು ಎರಡ್ ಸಾವಿರ ಜನರಿಗೆ ಹಣ ಬಂದಿರಬಹುದು. ಸೊ ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹಣ ಬಂದಿರತ್ತೆ, ಅಂದ್ರೆ ಡಿಫ್ರೆಂಟ್ ನಂಬರ್ಸ್ ಅಲ್ಲಿ ಹಣ ಬಂದಿರತ್ತೆ. ಸೊ ಇದಾದ ನಂತರ ನಿಧಾನವಾಗಿ ಒಂದೊಂದೇ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಮಹಿಳೆಯರಿಗೂ ಕೂಡ ಹಣ ಡಿಸ್ಟ್ರಿಬ್ಯೂಟ್ ಆಗ್ತಾ ಬರುತ್ತೆ. ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗಂತೂ ಬಂದೇ ಬರುತ್ತೆ. ಸ್ವಲ್ಪ ಲೇಟ್ ಆಗಬಹುದು, ಬಟ್ ಹಣ ಬರೋದಂತೂ ಪಕ್ಕ. ಸೊ ವೇಟ್ ಮಾಡಿ. ಅದಕ್ಕೋಸ್ಕರ ಇನ್ನು ಇದ್ರ ಬಗ್ಗೆ ಏನಾದ್ರು ಮತ್ತೇನಾದ್ರೂ ಅಫಿಷಿಯಲ್ ಮಾಹಿತಿ ಸಿಕ್ಕಿದ್ರೆ ಮಾತ್ರನೇ ವಿಡಿಯೋ ಮಾಡ್ತೀನಿ, ಸುಮ್ನೆ ಫೇಕ್ ವಿಡಿಯೋಸ್ ಅಂತೂ ಮಾಡಲ್ಲ. ಸೊ ಹೀಗಾಗಿ ಮುಂದಿನ ವಿಡಿಯೋಸ್ಗೋಸ್ಕರ ವೇಟ್ ಮಾಡಿ. ಹಾಗೇನೆ ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ದಯವಿಟ್ಟು. ಹಾಗೇನೆ ವಿಡಿಯೋ ನೋಡಿದ್ದಕ್ಕೆ thank you so much ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.